ಈಗ ಸುಮಾರು ಒಂಬೈನೂರು ವರ್ಷಗಳ ಹಿಂದಕ್ಕೆ ಹೋಗ್ತಾ ಇದ್ದೀವಿ, ಕ್ರಿಸ್ತಶಕ ಹನ್ನೆರಡನೇ ಶತಮಾನದ ದಕ್ಷಿಣ ಭಾರತಕ್ಕೆ. ಪ್ರತಿ ಕೆತ್ತನೆಯ ಹಿಂದೆನೂ ಒಂದು ಕಥೆ ಇದೆ. ಪ್ರತಿ ಶಿಲ್ಪವೂ ಭೂತಕಾಲದ ಪಿಸು ಮಾತುಗಳನ್ನು ತನ್ನೊಳಗೆ ಬಚ್ಚಿಟ್ಕೊಂಡಿದೆ. ಹನ್ನೆರಡನೇ ಶತಮಾನದ ಹೊಯ್ಸಳದ ಅರಸ ರಾಜ ವೀರಬಲ್ಲಾಳನ ಹೆಸರು ಆಗ ಇಡೀ ಕರ್ನಾಟಕದಲ್ಲಿ ಪ್ರತಿಧ್ವನಿಯಾಗಿ ಕೇಳಿ ಬರ್ತಾ ಇತ್ತು. ಆದರೆ ಆ ಹೆಸರಿನ ಜೊತೆ ಇನ್ನೊಂದು ಹೆಸರನ್ನ ಕೂಡ ಜನ ಮಾತಾಡ್ತಾ ಇದ್ರು. ಇತಿಹಾಸದ ಪುಟಗಳು ದಾಖಲು ಮಾಡಲಾಗದ ಹೆಸರು. ಬಹುಶಃ ಅಂತಹ ಯಾವ ಹೆಸರುಗಳನ್ನು ಸಮಾಜ ವ್ಯವಸ್ಥೆ ಒಪ್ಪದ ಕಾರಣ ಅಂತಹ ಹೆಸರುಗಳಿಗೆಲ್ಲ ವದಂತಿಗಳಲ್ಲಿ ಮಾತ್ರ ಜಾಗ ಇತ್ತು. ಹೊಯ್ಸಳ ಸಾಮ್ರಾಜ್ಯದ ಕಲ್ಲುಗಳ ಹಿಂದೆ ಸಾಮ್ರಾಜ್ಯದ ದೊರೆ ಮತ್ತು ದೇವದಾಸಿಯೊಬ್ಬಳ ಕಥೆಯೊಂದು ಅಡಗಿತ್ತು. ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ಮೂರರಿಂದ ಸಾವಿರದ ಇನ್ನೂರ ಇಪ್ಪತ್ತರವರೆಗೆ ಆಳಿದ ಎರಡನೆಯ ವೀರಬಲ್ಲಾಳ ಹೊಯ್ಸಳದ ಪ್ರಸಿದ್ಧ ಅರಸ ವಿಷ್ಣುವರ್ಧನನ ಮೊಮ್ಮಗ. ತನ್ನ ಅಜ್ಜನಷ್ಟೇ ಸಮರ್ಥ ಶಕ್ತಿಶಾಲಿ ದೊರೆ ಅಂತಲೇ ಇತಿಹಾಸ ನೆನ್ಪಿಟ್ಕೊಳ್ಳುತ್ತೆ. ಈ ಪ್ರಭಾವಿ ಅರಸ ರಾಜ ಎರಡನೇ ವೀರಬಲ್ಲಾಳನ ಆಸ್ಥಾನ ಕಲಾ ಜೀವಂತಿಕೆಯಿಂದ ತುಂಬಿತ್ತು. ದೇಗುಲಗಳು ಸಮಾಜದ ಹೃದಯವಾಗಿತ್ತು. ಕಲೆ ಅನ್ನೋದು ಭಕ್ತಿಯ ಆತ್ಮವಾಗಿತ್ತು. ಅವನ ಆಸ್ಥಾನದಲ್ಲಿ ಪ್ರಸಿದ್ಧ ಜೈನ ಕವಿಗಳಾದ ಜನ್ನ ಮತ್ತು ನೇಮಿಚಂದ್ರ ಇದ್ರು. ಕವಿ ರುದ್ರಭಟ್ಟನು ಸೇರಿದ ಹಾಗೆ ಮಧ್ಯಕಾಲೀನ ಕನ್ನಡದ ಪ್ರಮುಖ ಕವಿಗಳು ತುಂಬಿದ್ರು. ಅವರ ವಾಸ್ತುಶಿಲ್ಪ ಪರಂಪರೆಯಲ್ಲಿ ಪ್ರಸಿದ್ಧ ದೇವಾಲಯಗಳಾದ ಕೇದಾರೇಶ್ವರ ದೇವಸ್ಥಾನ, ಸೋಮನಾಥೇಶ್ವರ ದೇವಸ್ಥಾನ, ಅಮೃತೇಶ್ವರ ದೇವಾಲಯಗಳು ಕೂಡ ಸೇರ್ಕೊಂಡಿದೆ. ಇಂಥ ಸಮಯದಲ್ಲಿದ್ದ ಆ devadasi ಯಾರು? ನಾಡಿನ ದೊರೆಗೂ ಈ ದೇವದಾಸಿಗೂ ಪ್ರೇಮ ಹೇಗಾಯ್ತು ಅನ್ನೋದು ಅಷ್ಟಾಗಿ ಪ್ರಸಿದ್ಧವಲ್ಲದ ಕಥೆ. ನಮ್ಮ ಕಥೆಗಾಗಿ ಅವಳನ್ನ Padmavathi ಅಂತ ಕರೆಯೋಣ. ಆ ಕಾಲದ ದೇವದಾಸಿಯರೆಂದ್ರೆ ಹೆಸರೇ ಹೇಳೋ ಹಾಗೆ ದೇವರ ಸೇವಕಿಯರು, ದೇವಾಲಯಕ್ಕೆ ಮೀಸಲಾಗಿದ್ದವರು. ಅವರ ನೃತ್ಯ ಪ್ರದರ್ಶನಗಳು ಕೇವಲ ಮನೋರಂಜನೆ ಅಲ್ಲ, ಅವು ಅರ್ಪಣೆ, ಪ್ರಾರ್ಥನೆಯ ಜೀವಂತ ರೂಪ. ಹಾಗೂ ಅವರಿಗೆ ಸಮಾಜದಲ್ಲಿ ಒಂದು ವಿಶಿಷ್ಟ ಸ್ಥಾನ ಇತ್ತು. ಕಲಾತ್ಮಕವಾಗಿ ತರಬೇತಿ ಪಡೆದವರಾಗಿದ್ರು, ಸುಶಿಕ್ಷಿತರು ಅನಿಸಿಕೊಳ್ತಾ ಇದ್ರು ಹಾಗೂ ಅಪರೂಪಕ್ಕೆ ದೇವಾಲಯದ ವ್ಯವಹಾರಗಳಲ್ಲಿ ಕೂಡ ತೊಡಗಿಸ್ಕೊಳ್ತಾ ಇದ್ರು. ರಾಜರು ಮತ್ತು ಪ್ರಭುಗಳು ಅವರನ್ನ ದೈವಿಕ ಅನುಗ್ರಹಕ್ಕೆ ಸೇತುವೆಗಳಾಗಿ ನೋಡ್ತಾ ಇದ್ರು, ಕೆಲವೊಮ್ಮೆ ವೈಯಕ್ತಿಕ ಮೋಹಕ್ಕೂ ಸಹ. ಆ ಒಂದು ರಾತ್ರಿ ಬೇಲೂರಿನ ದೇಗುಲ ದೀಪಗಳಿಂದ ಕಂಗೊಳಿಸ್ತಾ ಇತ್ತು. ಗರ್ಭಗುಡಿಯ ಪ್ರಕಾಶಮಾನವಾದ ಬೆಳಕಿಗೆ ಎದುರಾಗಿ ನರ್ತಕಿಯೊಬ್ಬಳು ಕಾಣಿಸ್ಕೊಂಡ್ಳು. ಅವಳು ತನ್ನ ಗೆಜ್ಜೆ ದನಿಗಳ ಮೂಲಕ ಇಡೀ ಸಭಾಂಗಣವನ್ನ ಮಂತ್ರಮುಗ್ಧಗೊಳಿಸಿದ್ಲು. ಆ ಸಮಯದಲ್ಲಿ ಚೋಳರ ವಿರುದ್ಧದ ಯುದ್ಧದಿಂದ ಸುಸ್ತಾಗಿದ್ದ ರಾಜ ಬಲ್ಲಾಳನಿಗೆ ಆಕೆಯಲ್ಲಿ ಒಂದು ಅಪರೂಪದ ಶಾಂತಿ ಸಿಕ್ತು. ರಾಜ ಬಲ್ಲಾಳನಿಗೆ ಅವಳಲ್ಲಿದ್ದ ಆಸಕ್ತಿ ಆ ಕಾಲದ ಶಾಸನಗಳನ್ನು ಕೂಡ ಪ್ರಭಾವಿಸಿತ್ತು ಅಂತ ಜನರ ನಡುವೆ ವದಂತಿಗಳು ಹಬ್ಬಿದ್ವು. ನೃತ್ಯ ವಿಧಿಗಳಿಗೆ ಸಿಗ್ತಾ ಇದ್ದ ವಿಶೇಷ ಧರ್ಮಾದಾಯಗಳು ಹಾಗೂ ಪದ್ಮಾವತಿಯನ್ನೇ ಹೋಲ್ತಾ ಇದ್ದ ದೇಗುಲಗಳ ಶಿಲ್ಪ ನಿರ್ಮಾಣಗಳಲ್ಲಿ ಕಾಣ್ತಾ ಇದ್ದ ಸ್ತ್ರೀ ಶಿಲ್ಪಗಳ ಮೂರ್ತಿಗಳು ಎಲ್ಲವೂ ಈ ವದಂತಿಗಳು ನಿಜ ಅಂತಲೇ ಹೇಳ್ತಾ ಇದ್ವು. ದೇವದಾಸಿಯ ಬೆಳೀತಾ ಇರೋ ಪ್ರಭಾವದ ಬಗ್ಗೆ ಜನ ತಮ್ಮ ತಮ್ಮಲ್ಲೇ ಮಾತಾಡ್ಕೊಂಡ್ರು. ಭಕ್ತಿ ವಿಚಲಿತ ಆಗ್ತಾ ಇದೆಯಾ ಅಂತ ಪುರೋಹಿತರು ಆಲೋಚಿಸಿದ್ರು. ಆದರೆ ಅದ್ಯಾವುದೂ ಬಲ್ಲಾಳನ ಆಳ್ವಿಕೆಯ ರೀತಿಯನ್ನ ಬದಲಾಯಿಸಲಿಲ್ಲ. ಅವನ ಆಳ್ವಿಕೆಯಲ್ಲಿ ದೇಗುಲಗಳು ಬೆಳೆದ್ವು ಹಾಗೂ ಈ ದೇಗುಲಗಳ ಮೂಲಕ ದೇವದಾಸಿಯರ ಕಲೆ ಅವರ ಸೃಜನಶೀಲತೆಯ ಉತ್ತುಂಗವನ್ನು ತಲುಪಿದ್ವು. ಹಾಗಾಗಿ ಇವರ ಕಥೆ ಕೇವಲ ಪ್ರೇಮಕ್ಕೆ ಸಂಬಂಧಿಸಿದ್ದು ಅಂತ ಹೇಳಕ್ಕಾಗಲ್ಲ. ಇಂಥ ಕಥೆಗಳ ಮೂಲಕ ಅಂದಿನ ಭಾರತದಲ್ಲಿ ಪವರ್, ಪೊಲಿಟಿಕ್ಸ್ ಮತ್ತು ಆರ್ಟ್ ಹೇಗೆ ಒಂದಕ್ಕೊಂದು ಹೆಣೆದುಕೊಂಡಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು. ಆ ಯುಗದ ದೇವದಾಸಿ ಪದ್ಧತಿಯನ್ನ ಕೇವಲ ಒಂದು ಸಂಪ್ರದಾಯ ಅಂತ ಅಷ್ಟೇ ಅಲ್ಲ, ಅದು ದೇಗುಲಗಳಿಗೆ ಸಂಪತ್ತನ್ನ ಹರಿಸುವ, ನೃತ್ಯವನ್ನ ಪವಿತ್ರ ಅಭಿವ್ಯಕ್ತಿಯಾಗಿ ಉನ್ನತಿಗೆ ತಲುಪಿಸುವ ಮತ್ತು ರಾಜನ ಐಶ್ವರ್ಯವನ್ನ ಪ್ರದರ್ಶಿಸುವ ಒಂದು ಮಾರ್ಗ ಕೂಡ ಆಗಿತ್ತು. ಬಲ್ಲಾಳನ ಆಳ್ವಿಕೆ ಹೊಯ್ಸಳರಿಗೆ ಕೇವಲ ರಾಜಕೀಯ ಪ್ರಾಬಲ್ಯ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ಅಮರತ್ವನ ಕೂಡ ನೀಡಿತು. ಇವತ್ತು ಬೇಲೂರು ಮತ್ತು ಹಳೇಬೀಡು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಾಗಿ ನಿಲ್ಲುತ್ತವೆ ಹಾಗೂ ಅಲ್ಲಿನ ಕೆತ್ತನೆಗಳು ಸುಪ್ತವಾಗಿ ರಾತ್ರಿಯನ್ನು ಆಳಿದ ನರ್ತಕಿಯರ ಕಥೆಗಳನ್ನು ಹೇಳುತ್ತವೆ. ಕಾಲ ಕಳೀತಿದ್ದ ಹಾಗೆ ಎದುರಾದ ಆಕ್ರಮಣಗಳು ಮತ್ತು ಬದಲಾದ ಶಕ್ತಿ ಕೇಂದ್ರಗಳ ಕಾರಣದಿಂದ ಹೊಯ್ಸಳ ಸಾಮ್ರಾಜ್ಯ ಕ್ಷೀಣಿಸ್ತಾ ಹೋಗುತ್ತೆ. ಒಮ್ಮೆ ದೇವದಾಸಿಯರನ್ನ ಗೌರವಿಸ್ತಾ ಇದ್ದ ಒಂದು ಸಾಮ್ರಾಜ್ಯದಲ್ಲಿ ಆ ಗೌರವ ಕ್ಷೀಣಿಸಿ ದೇವದಾಸಿ ಪದ್ಧತಿಗಿದ್ದ ಪಾವಿತ್ರ್ಯತೆ ಕುಸಿದು ಅದೊಂದು ಕಟ್ಟಳೆಯ ವ್ಯವಸ್ಥೆಯಾಗಿ ಮಾರ್ಪಾಡಾಯಿತು. ರಾಜ ಬಲ್ಲಾಳ ಮತ್ತು ದೇವದಾಸಿ ಪದ್ಮಾವತಿಯ ನಡುವೆ ಇದ್ದ ನಂಟು ತಲೆ ಎತ್ತಿ ನಿಂತ ಹೊಯ್ಸಳ ದೇಗುಲಗಳ ಮೂಲಕ, ವಾಸ್ತುಶಿಲ್ಪದ ಮೂಲಕ ಅಭಿವ್ಯಕ್ತಿಯಾಗಿದೆ. ಅದನ್ನ ಪ್ರೇಮ ಅಂದ್ರು, ವ್ಯವಸ್ಥೆ ಅಂದ್ರು, ಸಂಪ್ರದಾಯ ಅಂತ ಹೇಳಿದ್ರು, ಅದೇನೇ ಆಗಿದ್ರೂ ಕಾಲಗಳನ್ನು ಮೀರಿದ ಕಲಾ ಜೀವಂತಿಕೆಯನ್ನ ನೀಡಿ ಅವರು ಇತಿಹಾಸದ ಪುಟವನ್ನ ಸೇರಿದ್ದಾರೆ. ಬೇಲೂರು ಹಳೆಬೀಡಿನ ದೇವಾಲಯಗಳಿಗೆ ಭೇಟಿ ನೀಡಿದಾಗ ಅದನ್ನ ಕಟ್ಟಿಸಿದ ರಾಜರುಗಳ ಜೊತೆ ಅವರನ್ನ ಪ್ರಭಾವಿಸಿದ ದೇವದಾಸಿಯರು ಇದ್ರಲ್ಲ ಅನ್ನೋ ಯೋಚನೆ ಮನಸ್ಸಿಗೆ ಬರದೇ ಇರಲ್ಲ. ಕಾಲ ಮರೆತು ಹೋಗ್ಬೋದು, ಜನ ಮರೆತು ಹೋಗ್ಬೋದು, ಆದರೆ ಕಲ್ಲುಗಳು ಬಹುಶಃ ಗುಟ್ಟಾಗಿ ನೆನ್ಪಿಟ್ಕೊಳ್ಳತ್ವೆ, ಮೌನವಾಗಿ ಈ ಕಥೆಗಳನ್ನ ಪಿಸುಗುಟ್ಟತ್ವೆ. ಇತಿಹಾಸದಲ್ಲಿ ಎಲ್ಲೋ ಮರೆಯಾಗಿ ಇರುವಂಥ ಇನ್ನೂ ಅದೆಷ್ಟು ಕಥೆಗಳಿದೆಯೋ ಗೊತ್ತಿಲ್ಲ. ಎರಡನೆಯ ವೀರಬಲ್ಲಾಳ ಮತ್ತು ದೇವದಾಸಿಯ ಈ ಕಥೆ ನಿಮಗೆ ಹೇಗನ್ನಿಸ್ತು? ಕಾಮೆಂಟ್ನಲ್ಲಿ ಶೇರ್ ಮಾಡಿ. ಇನ್ನಷ್ಟು ಕಥೆಗಳನ್ನು ಕೇಳೋದಕ್ಕೆ Tales with Rashmi YouTube ಚಾನಲ್ನ ಫಾಲೋ ಮಾಡಿ.